ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ಸದ್ಯಕ್ಕೆ ಬೆಲೆ ಏರಿಕೆ ಪರ್ವ ಮುಗಿಯುವ ಹಾಗೆ ಕಾಣಿಸ್ತಿಲ್ಲ. ಒಂದಾದ್ರ ಮೇಲೆ ಒಂದರ ಬೆಲೆ ಏರಿಕೆ ಆಗ್ತಲೇ ಇದೆ. Bus ಟಿಕೆಟ್ ದರದಲ್ಲಿ ಏರಿಕೆ ಆಯಿತು, ಮೆಟ್ರೋ ದರದಲ್ಲಿ ಏರಿಕೆ ಆಯಿತು, ಹೀಗೆ ಹಾಲಿನ ದರ, ವಿದ್ಯುತ್ ದರ ಮತ್ತು ನೀರಿನ ದರದಲ್ಲೂ ಕೂಡ ಏರಿಕೆ ಮಾಡಲಾಗಿದೆ. ಹೀಗೆ ಇನ್ನಿತರ ದರಗಳ ಬಗ್ಗೆ ಹೇಳ್ತಾ ಕೂತ್ರೆ ದೊಡ್ಡ ಲೀಸ್ಟೇ ಬೆಳೆದು ನಿಂತಿದೆ. ಇದು ಸಾಲದಕ್ಕೆ ಈಗ ಮತ್ತೊಂದು ದರದ ಬಗ್ಗೆ ಈಗ ಶಾಕಿಂಗ್ ಅಪ್ಡೇಟ್ ಒಂದು ಬಂದಿದೆ. ಅದರಲ್ಲೂ ಇದು ಪಾರ್ಟಿ ಪ್ರಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಎನ್ನಬಹುದು. ಹೌದು, ಬೆಲೆ ಏರಿಕೆ ಲಿಸ್ಟ್ ಮುಗಿಯುವ ಲಕ್ಷಣ ಕಾಣ್ತಿಲ್ಲ. ನಿತ್ಯ ಒಂದಲ್ಲ ಒಂದು ವಸ್ತುಗಳ ಬೆಲೆಗಳು ಏರಿಕೆ ಸುದ್ದಿ ಹೊರ ಬರ್ತಾನೆ ಇದೆ. ಇದೀಗ ರಾಜ್ಯ ಸರ್ಕಾರ ಮದ್ಯ ಪ್ರಿಯರಿಗೂ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಇನ್ಮುಂದೆ ಎಣ್ಣೆ ಕೂಡ ದುಬಾರಿ ಆಗುತ್ತೆ ಎಂದು ಹೇಳಲಾಗ್ತಿದೆ. ಈ ಬಗ್ಗೆ ರಾಜ್ಯ ಸರ್ಕಾರವು ಮಹತ್ವದ ಮಾಹಿತಿಯನ್ನ ಹೊರ ಹಾಕಿದ್ದು ಶೀಘ್ರದಲ್ಲಿ ಈ ತೀರ್ಮಾನಕ್ಕೆ ಬರಲಿದೆ ಎಂದು ತಿಳಿಸಿದೆ. ಇನ್ನು ಮದ್ಯದ ಬ್ರಾಂಡ್ ನಲ್ಲಿ ಹಲವು ವೆರೈಟಿಗಳಿವೆ. ಆದ್ರೆ ಇದರಲ್ಲಿ ಯಾವ ಎಣ್ಣೆಯ ಬೆಲೆ ಏರಿಕೆಯಾಗಲಿದೆ ಎಂಬುದು ಈಗ ಬಹು ಚರ್ಚಿತವಾಗಿದೆ. ಈಗ ಬಂದಿರುವ ಮಾಹಿತಿಯ ಪ್ರಕಾರ ಕಳೆದ ಮೂರು ವರ್ಷಗಳಲ್ಲಿ ಬಿಯರ್ ಮೇಲೆ ಮೂರನೇ ಬಾರಿಗೆ ತೆರಿಗೆ ಹೆಚ್ಚಳ ಮಾಡಲಾಗಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೊಸದಾಗಿ ಆಯ್ಕೆಯಾದ ಕಾಂಗ್ರೆಸ್ ಸರ್ಕಾರವು ಎಇಡಿಯನ್ನು ಶೇಕಡ ನೂರ ಎಪ್ಪತ್ತೈದರಿಂದ ಶೇಕಡ ನೂರ ಎಂಬತ್ತೈದಕ್ಕೆ ಹೆಚ್ಚಿಸಿತು. ಮತ್ತೊಂದು ಪರಿಷ್ಕರಣೆ ಜನವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿಗೆ ಬಂದಿತು. ಎಇಡಿಯನ್ನು ಶೇಕಡ ನೂರ ತೊಂಬತ್ತೈದಕ್ಕೆ ಅಥವಾ ಪ್ರತಿ ಬಲ್ಕ್ ಲೀಟರ್ಗೆ ನೂರ ಮೂವತ್ತು ರೂಪಾಯಿ ಯಾವ್ದು ಹೆಚ್ಚೋ ಅದಕ್ಕೆ ಅನುಗುಣವಾಗಿ ಹೆಚ್ಚಿಸಿತ್ತು. ಈಗ ಅಂತಹದ್ದೇ ರೂಲ್ಸ್ ಅನ್ನ ಈಗ ಬಿಯರ್ ಮೇಲೆ ಮತ್ತೆ ಮಾಡಲಾಗಿದೆ ಎಂಬ ಮಾಹಿತಿ ಬಂದಿದೆ. ಈ ಮೂಲಕ ಕರ್ನಾಟಕದಲ್ಲಿ ಬಿಯರ್ ಬೆಲೆ ಏರಿಕೆಯಾಗಲಿದ್ದು, ಸರ್ಕಾರವು ಎಲ್ಲಾ ಬಿಯರ್ಗಳ ಮೇಲಿನ ತೆರಿಗೆಯನ್ನು ಉತ್ಪಾದನಾ ವೆಚ್ಚದ ನೂರ ತೊಂಬತ್ತೈದರಷ್ಟರಿಂದ ಇನ್ನೂರ ಐದರಷ್ಟಕ್ಕೆ ಹೆಚ್ಚಿಸಿದೆ. ರಾಜ್ಯದ ಹೊಸ ಕರಡು ನಿಯಮಗಳ ಪ್ರಕಾರ ಹೆಚ್ಚುವರಿ ಅಬಕಾರಿ ಸುಂಕಕ್ಕೆ ಹೆಚ್ಚುವರಿಯಾಗಿ ಶೇಕಡ ಹತ್ತರಷ್ಟನ್ನ ಸೇರಿಸಲಾಗಿದೆ. ಈ ಮೂಲಕ ಪ್ರೀಮಿಯಂ ಅಥವಾ ಸ್ಥಾಪಿತ ಬಿಯರ್ ಬ್ರಾಂಡ್ಗಳ ಬೆಲೆಯು ಉತ್ಪಾದನಾ ವೆಚ್ಚವನ್ನ ಅವಲಂಬಿಸಿ ಪ್ರತಿ ಬಾಟಲಿಗೆ ಸುಮಾರು ಹತ್ತು ರೂಪಾಯಿಗಳಷ್ಟು ಹೆಚ್ಚಳವನ್ನ ಮಾಡಬಹುದು ಎಂದು ನಿರೀಕ್ಷಿಸಲಾಗ್ತಿದೆ. ಜೊತೆಗೆ ಮಧ್ಯಮ ಶ್ರೇಣಿಯ ಮತ್ತು ಅಗ್ಗದ ಸ್ಥಳೀಯ ಬಿಯರ್ಗಳಿಗೆ ಹೆಚ್ಚಳವು ಪ್ರತಿ ಬಾಟಲ್ಗೆ ಐದು ರೂಪಾಯಿಗಳಿಗಿಂತ ಕಡಿಮೆ ಇರುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ನಿಖರವಾದ ಬೆಲೆ ಏರಿಕೆಯು ಬ್ರ್ಯಾಂಡ್ನಿಂದ ಬ್ರ್ಯಾಂಡ್ಗೆ ಬದಲಾಗುತ್ತದೆ ಎಂಬುದು ಇಲ್ಲಿ ಮುಖ್ಯವಾಗುತ್ತದೆ. ಇನ್ನು ಕೆಳಹಂತದ ಬ್ರ್ಯಾಂಡ್ಗಳಿಗೆ ಲೀಟರ್ಗೆ ನೂರ ಮೂವತ್ತು ರೂಪಾಯಿ ತೆರಿಗೆಯನ್ನ ವಿಧಿಸಲಾಗ್ತಿತ್ತು. ಆದರೆ ಇತರ ಬ್ರ್ಯಾಂಡ್ಗಳಿಗೆ ಶೇಕಡವಾರು ಆಧಾರಿತ ದರವನ್ನ ವಿಧಿಸಲಾಗ್ತಿತ್ತು. ಈ ವ್ಯವಸ್ಥೆಯನ್ನ ಈಗ ರದ್ದುಗೊಳಿಸಲಾಗಿದ್ದು, ಎಲ್ಲಾ ಬಿಯರ್ಗಳಿಗೆ ಏಕರೂಪವಾಗಿ ಅನ್ವಯಿಸುವ ಒಂದೇ ಶೇಕಡ ಇನ್ನೂರ ಐದು ತೆರಿಗೆಯ ಪರವಾಗಿ ಇದನ್ನು ಮಾಡಲಾಗಿದೆ ಎಂದು ಮಾಹಿತಿ ಬಂದಿದೆ. ಒಟ್ಟಾರೆ ಈ ಮೂಲಕ ಈಗ ಮದ್ಯದ ಸರಣಿ ಎನ್ನಬಹುದು. ಈ ಸರ್ಕಾರದ ಕ್ರಮ ಹೇಗೆ ಎಂದ್ರೆ, ಯಾವ ಬೆಲೆಯಲ್ಲಿ ಇನ್ನೂ ಹೆಚ್ಚಳ ಮಾಡಿಲ್ಲ ಎನ್ನುವ ಅಂದಾಜಿನಲ್ಲಿ ಸದಾ ಇರುತ್ತದ ಏನೋ ಗೊತ್ತಿಲ್ಲ. ಯಾಕಂದ್ರೆ ದಿನ ಬೆಳಗಾದ್ರೆ ಬೆಲೆ ಏರಿಕೆ ಅಪ್ಡೇಟ್ಗಳು ಬರುತ್ತಲೇ ಇರ್ತವೆ. ಈಗಾದ್ರೆ ಜನರ ಗೋಳಾಟವನ್ನ ಕೇಳೋರು ಯಾರು? ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.